ನಮಸ್ತೆ ವೀಕ್ಷಕರೇ, Manushya Darshana YouTube ವಾಹಿನಿಗೆ ಸ್ವಾಗತ. ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗಿತಾ ಇದೆ, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಡ್ತಾ ಇದ್ದೀವಿ. ಹೊಸ ವರ್ಷದ ಸಂಭ್ರಮ ತುಂಬ ಜೋರಾಗಿರ್ತದೆ ಎಲ್ಲರ ಆ, ಮನದಲ್ಲಿ. ಏನು ಬೆಳಗ್ಗೆ ಹಿಂದಿನ ದಿವಸನೇ ಫುಲ್ಲು ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ಬಿಟ್ಟು ಮೂವತ್ತೊಂದು ದಿವಸ, ಮೂವತ್ತೊಂದನೇ ತಾರೀಕು ಡಿಸೆಂಬರು ಏನು ಮಾಡ್ತೀವಿ ಅಂದರೆ, ಈ ಹೊರಗಡೆ ದೇಶದಿಂದ ನಾವೇನು ಆಮದು ಮಾಡ್ಕೊಂಡಿದ್ದೀವಿ ಈ ದುಶ್ಚಟಗಳದು, ಫುಲ್ಲು ಕುಡ್ತಾ ಈ ಕೇಕ್ ಕಟ್ ಮಾಡೋದು, ವೀಲಿಂಗ್ಗಳು ಮಾಡೋದು, ಹುಡುಗರುಗಳು ಡ್ಯಾನ್ಸ್ಗಳು ಆಡೋದು, ದೊಡ್ಡ ದೊಡ್ಡ ಕಂಪ್ನಿ ಇದಕ್ಕೆ ಹೋಗ್ಬಿಟ್ಟು ರೆಸಾರ್ಟ್ಗಳಿಗೆ ಹೋಗ್ಬಿಟ್ಟು, ಇದೆಲ್ಲ ಅನಾರೋಗ್ಯಕರವಾದ ಹೊಸ ವರ್ಷ. ಇದನ್ನ ಮಾಡಿ ನಿಮ್ಮ ದೇಹನ ಕ್ಷೀಣಿಸ್ಕೊಂಡ್ರೆ ಅದನ್ನ ಹೊಸ ವರ್ಷ ಅಂತಾರ? ಅದಲ್ಲೇ ಅದಲ್ಲೇ ಅದಕ್ಕೆ ಅರ್ಥನೇ ಇಲ್ಲ. ಆರೋಗ್ಯಕರವಾದ ಹೊಸ ವರ್ಷ ಇದು ಆಗೋದಕ್ಕೆ ಸಾಧ್ಯತೆನೇ ಇಲ್ಲ. ವರ್ಷದ ಮೊದಲನೇ ದಿನನೇ ಈ ತರ ನೀವು ಶುರು ಮಾಡ್ಕೊಂಬಿಟ್ರೆ ಇನ್ನು ವರ್ಷ ಪೂರ್ತಿ ಅದೇ ತಾನೇ ನಿಮ್ದು ಅಲ್ವಾ? ಈ ರೀತಿ ಎಲ್ಲ ಹೊಸ ವರ್ಷ ಆಚರಿಸೋದು ಅರ್ಥನೇ ಇಲ್ಲ. ಹೊಸ ವರ್ಷ ಏನು ನಮ್ಗೆ ಅಂತಂದ್ರೆ ಯುಗಾದಿ ಹಬ್ಬ ನಮ್ಗೆ ಹೊಸ ವರ್ಷ ಅಂದ್ರೆ, ಆ ಯುಗಾದಿ ಹಬ್ಬದ ದಿವಸ ನಾವು ಹೊಸ ವರ್ಷ ನಮ್ಮ ಹಿಂದೂಗಳಿಗೆ ಶುರು ಆಗುತ್ತೆ. ಇದು ಕ್ಯಾಲೆಂಡರ್ ಬದಲಾಗುತ್ತಷ್ಟೇ, ಇನ್ನು ನಮ್ಮ ಬದುಕಿನಲ್ಲಿ ಇನ್ನೇನು ಬದಲಾಗಲ್ಲ. Happy new year, happy new year, ಎಲ್ಲರೂ ವಿಶ್, ಎಲ್ಲರಿಗೂ ಶುಭವಾಗ್ಲಿ ಶುಭವಾಗ್ಲಿ ಅಂತ ಸ್ಟೇಟಸ್ ವಾಟ್ಸಪ್ ಅಲ್ಲಿ ಹಾಕೊಳ್ಳೋದ್ರಿಂದ ಬದಲಾಗುತ್ತಾ? ಬದಲಾಗಲ್ಲ. ನೀವೇನ್ ಮಾಡ್ಬೇಕು ಆಯ್ತು, ಇದೇ ಹೊಸ ವರ್ಷ ಅಂತಂದ್ರೆ ನೀವೆಲ್ಲಿರೋ ಅಂತ ಹೊಸದೇನಾರ ಕಲಿಬೇಕು ಅಂದ್ರೆ ಕಲಿಯೋದಕ್ಕೆ ಶುರು ಮಾಡ್ಬಿಡಿ, ಅದಕ್ಕೇನು ನೋಡ್ಬೇಡಿ. ಅಥವಾ ನಿಮ್ಮಲ್ಲಿರೋ ಕೆಟ್ಟ ಚಟಗಳು ಅಥವಾ ದುಶ್ಚಟಗಳು ಏನಾರ ಬಿಡ್ಬೇಕು ಅಂತ ಇರ್ತದಲ್ವಾ, ಅದನ್ನ ಈ ಹೊಸ ವರ್ಷದಿಂದ ಬಿಡ್ತೀನಿ ಅಂತ ಒಂದು ನಿರ್ಧಾರ ಮಾಡಿರ್ತೀರಲ್ವಾ, ಈ ಹೊಸ ವರ್ಷದಿಂದ ಬಿಟ್ಬಿಡ್ತೀನಿ, ಅದನ್ನ ಮಾಡಿ. ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಅದಕ್ಕೆ ನಮ್ಮ ಹಿರಿಯರು ಹೇಳಿರೋದು, ಒಂದು ಮಂಡಲ ಮಾಡ್ಬೇಕಪ್ಪ. ಯಾವ್ದಾನ ನೀನ್ ಹೊಸದೇನಾರು ಕಲಿಬೇಕು ಅಥವಾ ಹೊಸದೇನಾರು ಕೆಟ್ಟ ಚಟ ಬಿಡ್ಬೇಕು ಅಂತಂದ್ರೆ ನಲವತ್ತೆಂಟು ದಿನ ಮಾಡ್ಲೇಬೇಕು ನೀವು. ಏನೋ ಒಂದು ದಿನ ಮಿಸ್ ಆದ್ರೆ ಪರವಾಗಿಲ್ಲ, ಅದೇನೋ ಕಾರಣ ಅಂತಂದ್ರೆ ಕೆಲಸದ ಒತ್ತಡ ಇದರಿಂದ ಅದು ಕಲಿಯಕ್ಕಾಗಿಲ್ಲ ಅಥವಾ ಅದು ಬಿಡಕ್ಕಾಗ್ಲಿಲ್ಲ ಅಂತ ಅಂದ್ಬಿಟ್ಟು ಏನೋ ಅನ್ಬೋದು. ಮತ್ತೆ ಮಾರನೇ ದಿನ ರಿಪೀಟ್ ಆಯ್ತು ಅಂದ್ರೆ ಅದು ನಿಮ್ಮ ದೇಹ ಆಗ್ಲಿ ನಿಮ್ಮ ಮನಸ್ಸಾಗ್ಲಿ ಅದು ಮಾಡೋದಕ್ಕೆ ಒಪ್ತಾ ಇಲ್ಲ, ಅದನ್ನ ಬಿಟ್ಬಿಡ್ಬೇಕು ಅನ್ಸ್ತಾ ಇರ್ತದೆ. ಅದಕ್ಕೆ ನೀವು ಮನಸ್ಸನ್ನ ನೀವು ಗೆಲ್ತಿ ಗೆಲ್ಬೇಕು ಅಂತಂದ್ರೆ ಅದು ನಲವತ್ತೆಂಟು ದಿನ ಕಂಟಿನ್ಯೂಷನ್ ಆಗಿ ಮಾಡ್ಲೇಬೇಕು, ಸತತವಾಗಿ ಅದನ್ನ ಅದು ತೊಡಗಿಸ್ಕೊಂತಾನೆ ಇರ್ಬೇಕು. ನಲವತ್ತೆಂಟು ದಿವಸ ಮಾಡಿ, ಖಂಡಿತ ನಿಮ್ಮಲ್ಲಿರುವಂತ ಕೆಟ್ಟ ಚಟಗಳು ಬಿಡ್ತೀರಾ. ಹೊಸದೇನಾರು ಕಲಿಯೋದಿದ್ರೆ ಅದನ್ನು ಸಹ ಹಂಡ್ರೆಡ್ ಪರ್ಸೆಂಟ್ ನೀವು ಕಲಿಯೋದಕ್ಕೆ ಮುಂದಾಗ್ತೀರಾ ಅಲ್ವಾ? ಇದಾದ್ಮೇಲೆ ನಂತರ ಏನ್ ಮಾಡ್ತೀವಿ ಅಂತಂದ್ರೆ, ಈ ಈಗ ಈ ಗ್ಯಾಂಗ್ ಇದೆಯಲ್ಲ, ಹೊಸ ವರ್ಷದ ಗ್ಯಾಂಗ್ಗಳು ನಿಮ್ದು, ನೀವೆಲ್ಲ ಸೇರ್ಕೊಂಡು ಏನ್ ಮಾಡ್ತೀರಾ, ಚೆನ್ನಾಗಿ ರಾತ್ರಿ ಎಲ್ಲ ದುಡ್ಡು ಖರ್ಚು ಮಾಡಿ ಚೆನ್ನಾಗಿ ಪಾರ್ಟಿ ಮಾಡ್ತೀರಲ್ವಾ, ಅದನ್ನೇ ಆರೋಗ್ಯಕರವಾಗಿ ಬದಲಾಯಿಸಿ, ಅದನ್ನೆಲ್ಲ ಮಾಡಬೇಡಿ. ಏನ್ ಮಾಡಿ, ಹೊಸ ವರ್ಷ ದಿವಸ ಬೆಳಿಗ್ಗೆನೆ ಎದ್ದು ನಿಮ್ಮ ಹತ್ತಿರದ ದೇವಸ್ಥಾನಗಳು, ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಾಗ್ಲಿ, ಸಿಟಿಗಳಲ್ಲಾಗ್ಲಿ, ಆ ದೇವಸ್ಥಾನದೆಲ್ಲ ಸ್ವಲ್ಪ ಸ್ವಚ್ಛ ಮಾಡಿ, ನೀರಕ್ಕೆಲ್ಲ ಸೇರಿ ತೊಳಿರಿ. ಅಥವಾ ನಿಮ್ಮ ಊರ್ ಗ್ರಾಮದ ರಸ್ತೆಗಳನ್ನೆಲ್ಲ ಕ್ಲೀನ್ ಮಾಡಿ, ಅಥವಾ ನಿಮ್ಮ ಅಲ್ಲಿ ಹತ್ತಿರದ ಗೌರ್ಮೆಂಟ್ ಶಾಲೆಗಳಿರ್ತದೆ ಅಥವಾ ಶಾಲೆಗಳಿರ್ತದೆ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ. ಅದು ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ ನೀವೆಲ್ಲ ಪ್ರತಿಯೊಬ್ಬರು ಒಂದೊಂದು ಗಿಡ ನೆಡಿ ಹೋಗ್ಲಿ. ನೀವೆಲ್ಲ ಇದಿರ ತಾನೆ, ನಿಮ್ ನಿಮ್ಮ ಹತ್ತಿರದ ನಿಮ್ಮ ಮನೆ ಹತ್ರ ಒಂದು ಹಣ್ಣು ಕೊಡೋ ಗಿಡನ ಯಾವ್ದಾನ ಆಗ್ಲಿ ಒಂದ್ ಗಿಡ ಅದನ್ನ ನೆಡಿ. ಇಲ್ಲ ಎಲ್ಲ ನೀವೆಲ್ಲ ಗ್ಯಾಂಗ್ ಎಲ್ಲ ಸೇರಿ ಒಂದ್ ಸ್ವಲ್ಪ ಗಿಡಗಳನ್ನ ಪರ್ಚೇಸ್ ಮಾಡಿ ತಗೊಂಡ್ ಬಂದ್ಬಿಟ್ಟು ಕೊಂಡ್ಕೊಂಬಂದು ನಿಮ್ಮ ಊರನ್ನ ನೀವು ನೀರಾಗಿ ಬೆಳೆಸೋಂತ ಕಾಲ ಒಂದು ಒಂದ್ ವರ್ಷ ನೀವು ಅದನ್ನ ಬೆಳೆಸಿದ್ರೆ ಮುಂದಕ್ಕೆ ಅದು ನಾವಿಲ್ಲ ಅಂದ್ರೆ ಆ ಮರ ಇರ್ತದೆ, ಅನೇಕ ಪಕ್ಷಿಗಳಿಗೆ ಆ ಊಟ ಆಗುತ್ತೆ, ನೆರಳಾಗುತ್ತೆ, ಗಾಳಿ ಸಿಗುತ್ತೆ, ಪ್ರಕೃತಿಗೆ ಆರೋಗ್ಯಕರವಾದ ವಿಚಾರ ಅಲ್ವಾ ಈ ತರದ್ದು. ಈ ತರ ಹೊಸ ಹೊಸ ಆಚರಿಸಿದ್ರೆ ಒಂದು ಅರ್ಥ ಇರ್ತದೆ. ಈ ಹತ್ರ ಅರ್ಥ ಇಲ್ದಿರೋ ಅಂತದ್ದು ಒಂದು ದಿವಸ ಕುಣಿದು ಕುಪ್ಪಳಿಸ್ಬಿಟ್ಟು ದೇಹನ ಅನಾರೋಗ್ಯ ತುತ್ತಾಗಿ ಅನೇಕ ಸಾವುಗಳು ಸಂಭವಿಸ್ಬಿಡ್ತದೆ. ಅತಿ ಹೆಚ್ಚು ಕುಡಿದ್ಬಿಟ್ಟು ಡ್ಯಾನ್ಸ್ ಆಡಿ ಕುಡಿದು ಕುತ್ತರಿಸಿ ಆಕ್ಸಿಡೆಂಟ್ಗಳಾಗಿ ಬೆಳಗ್ಗೆ ನೋಡ್ರೆ ಹೊಸ ವರ್ಷದ ಬೆಳಗ್ಗೆ ನ್ಯೂಸ್ ಪೇಪರ್ ತೆಗೆದ್ರೆ ಬರೀ ಸಾವು, ಅಲ್ಲಿ ಸಾವು, ಇಲ್ಲಿ ಸಾವು, ಅಪಘಾತಗಳೇ. ಈ ರೀತಿ ಹೊಸ ವರ್ಷ ಆಚರಿಸೋದು ಅರ್ಥನೇ ಇಲ್ಲ. ಈ ಹೊಸ ವರ್ಷ ಆಚರಿಸ್ತಿದ್ದೀರಾ ಅಂದ್ರೆ ಈ ತರ ಆರೋಗ್ಯಕರವಾಗಿ ಬದಲಾಯಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಈ ಹೊಸ ವಿಚಾರ ಮಾಡ್ಬೇಕು ಅಂದ್ರೆ ಹೊಸ ವರ್ಷ ದಿವಸನೇ ಕಾಯ್ಬೇಡಿ. ಯಾವ ವರ್ಷ ಪೂರ್ತಿ ಯಾವಾಗ ಬೇಕಾದ್ರೂ ಶುರು ಮಾಡ್ಕೊಳ್ಳಿ. ಅಥವಾ ಕೆಟ್ಟದ್ ಬಿಡ್ಬೇಕಾದ್ರೆ ಆ ಕ್ಷಣ ನಿಮ್ಗೆ ಅನಿಸ್ತಾ ಆ ಕ್ಷಣನೇ ಬಿಟ್ಬಿಡಿ. ಆ ಹೊಸ ವರ್ಷ ದಿವಸ ಬರ್ಬೇಕು ಆ ತರ ಎಲ್ಲ ಅದು ಗುರಿ ಇಕ್ಕಳಕ್ಕೆ ಬಿಡಿ. ಯಾರು ಮಾಡೋದೇ ಮಾಡಕ್ ಚಾನ್ಸೇ ಇಲ್ಲ, ಆಗದೇ ಇಲ್ಲ ನಿಮ್ ಕೈಲಿ ಮಾಡಕ್ಕಲ್ವಾ. ಯಾವತ್ ಅನಿಸ್ತದ ಅವತ್ತೇ ಬಿಡಿ, ಅದೇ ಹೊಸ ವರ್ಷ. ನಿಮ್ ಹೃದಯದಲ್ಲಿ ಯಾವಾಗ ಸಂತೋಷ, ನೆಮ್ಮದಿ, ಆ ಸ- ಮನಃಶಾಂತಿ ಇರ್ತದ ಅದೆಲ್ಲಾ ದಿವಸನೂ ಹೊಸ ವರ್ಷನೇ, ಪ್ರತಿದಿನನೂ ಹೊಸ ವರ್ಷನೇ. ಅದಕ್ಕೆ ಒಂದ್ ದಿನ ಅಂತ ಏನು ಮೀಸಲಿಡಬೇಡಿ. ಅದು ಮನುಷ್ಯನಲ್ಲಿ ಬದಲಾವಣೆ ಏನೂ ತರೋದಿಲ್ಲ. ಈ ತರ ವಿಚಾರವಂತರಾಗಿ, ಪ್ರಜ್ಞಾವಂತರಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ಮನೆಯಲ್ಲಿ ಸಂತೋಷ, ನೆಮ್ಮದಿ, ಆರೋಗ್ಯ ಎಲ್ಲರಿಗೂ ಭಗವಂತ ಕರುಣಿಸಿ ಅಂತ ಹೇಳ್ತಾ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಒಳ್ಳೇದಾಗ್ಲಿ ಎಲ್ಲರಿಗೂ. ನಮಸ್ತೆ.